ನೀನೇನಪ್ಪ ಸಣ್ಣಕ್ಕಿದೆ ಹೋಗ್ಬಿಟ್ಟೆ.
ಅಲ್ಲಿ ಆಂಟಿಗಳೆಲ್ಲ ನಿಂತ್ಬಿಟ್ಟು ಇಲ್ಲಿಂದ ಫ್ಲಾಟ್ ಲೆವೆಲ್.
ಹ್ಞೂ,
ಸೊ ಇದೇ ನೀರು ಅದು. ಸೊ ರಾಮ ಸೀತೆಗೆ ಕೊಟ್ಟಂತಹ ನೀರ್ನ ಇವಾಗ
ಮುಖ ತೋರ್ಸ ಈ ಕಡೆ.
ಕಷ್ಟ ಇದೆ ಅದೇ.
ಮೋಹನ್ ಫುಲ್ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬಿಟ್ಟಿದ್ದಾನೆ ಬೆಳಗ್ಗೆನೆ.
ಕಮೆಂಟ್ ಎಲ್ಲ ಹಾಕ್ಬಿಡಿ ಗೈಸ್, ಟೈಮ್ ಮೇಲೆ ಚಡ್ಡಿ ಹಾಕೊಂಡಿದ್ದಾರೆ ಅಂತೆಲ್ಲ.
ಯಾಕೆ ಟಾಪಾಕ್ ಸೆತ್ ಇಡ್ತಾ ಇದೆಯಾ? ಹಂಗೆ ಬರ್ತೀಯಾ?
ಇಲ್ಲ, ಇದು ಐಟಮ್ಸ್ ಇಟ್ಬಿಟ್ಟ.
ಹಾ, ಓಕೆ. ಸೊ ನೋಡಿ, ಗುಡ್ ಮಾರ್ನಿಂಗ್. ಇದೆ ನಾವು ಇದ್ದಿದ್ದ ಜಾಗ, ರೂಮ್. ಇಲ್ಲಿ ಒಂದು 4 ಜನ ಮಲ್ಕೋಬೋದು, ಅಲ್ಲೊಂದು 4 ಜನ ಮಲ್ಕೋಬೋದು. ಗಾಡಿಗಳನ್ನ ಆರಾಮಾಗಿ ಮುಂದೆನೆ ನಿಲ್ಸ್ಕೋಬೋದು. ಅದೇ ಬೀಚು, ಅಲ್ಲೊಂದು ದೇವಸ್ಥಾನ ಇದೆ. ಸೊ ರಾಮ ಸೀತೆ ದೇವಿಗೆ ನೀರು ಬೇಕು ಅಂದಾಗ ಅಲ್ಲಿ ಒಂದು ಬಾಣ ಬಿಟ್ಟೇನೋ ನೀರು ಬರ್ಸ್ತಾರಲ್ಲ, ಸಿಹಿ ನೀರು, ಅದಲ್ಲೇ ಇರೋದು. ಇಲ್ಲಿ ನೋಡಿ, ಇಲ್ಲಿ ಯಾರಿದ್ದಾರೆ?
ಹಲೋ, ಹಾಯ್, ನಮಸ್ಕಾರ.
ನಮಸ್ಕಾರ, ಮಲ್ಕೊಂಡು ಆಯ್ತು, ಮಾತಾಡು ಮಾತಾಡು. ಓಕೆ, ಸೊ ನೋಡಿ, ಲಾಸ್ಟ್ ಟೈಮ್ ಬಂದಾಗ ನಾವು ಈ ರೂಮಲ್ಲಿ ಇದ್ದಿದ್ದು. ಈ ಟೈಮು 6, ಅದು ಅವಾಗ ಕಟ್ತಾ ಇದ್ರು, ಈಗ ಕಟ್ ಮುಗಿಸಿದ್ದಾರೆ. ಸೊ ಇಲ್ಲೆಲ್ಲ ಬೀಚ್ ಸ್ಯಾಂಡೆ, ಇದ್ರ ಮೇಲೆ ಆರಾಮಾಗಿ ಅಲ್ಲಿ ನಿಲ್ಸ್ಬೋದು ಗಾಡಿ. ಇಲ್ಲ ಅಂತಂದ್ರೂ ನಾವು ಇಲ್ಲಿ ತೊಗೊಂಬಂದು ರೂಮ್ ಮುಂದೆ ನಿಲ್ಸ್ಕೋಬೋದು. ಓಕೆ, ಸೊ ಇವಾಗ ರೂಮಲ್ಲೆಲ್ಲ ರೆಡಿಯಾಗಿ ಆಚೆ ಬಂದ್ರಿ. ಇಲ್ಲೊಂದು ದೇವಸ್ಥಾನ ಇದೆ, ಇದೊಂದು ದೇವಸ್ಥಾನ ನೋಡಿಕೊಂಡು ಎಲ್ಲ ರೆಡಿಯಾಗಿ ನಿಂತವ್ರೆ, ಹೋಗೋಣ ಅಂತ ಇಲ್ಲೇ. ಆಮೇಲೆ ರೂಮ್ ಟೂರು thethrottler ಚಾನಲ್ ನೋಡ್ಕೊಳ್ಳಿ, ಇಲ್ಲೇ Mohan jayanna ಚಾನಲ್ ನೋಡ್ಕೊಳ್ಳಿ. ನಾವು ರೂಮ್ ಆಚೆಯಿಂದ ತೋರಿಸಿದ್ದೀವಿ, ರೂಮ್ ಒಳಗಡೆ ಹೆಂಗಿದೆ ಅಂತ ಅವ್ರು ತೋರಿಸ್ತಾರೆ, ಅವ್ರ ಚಾನಲ್ ನೋಡಿ.
ತುಂಬಾ ಕ್ಲೀನ್ ಆಗಿದೆ ರೂಮ್.
ಆಮೇಲೆ ಈಗ ಸದ್ಯಕ್ಕೆ ಇಲ್ಲಿ ರಾಮಾಯಣದ ಒಂದು ಕತೆ ಇದೆ. ಸೊ ಅದ್ರ ಸಂಬಂಧಪಟ್ಟಿದ್ದ ದೇವಸ್ಥಾನ ಇದು. ಆ ದೇವಸ್ಥಾನಕ್ಕೆ ಹೋಗಿ ಏನದು ಕಾರಣ ಅಥವಾ ಸಂಬಂಧಪಡೋದು ರಾಮಾಯಣಕ್ಕೆ ಅಂತ ನೋಡೋಣ ಬನ್ನಿ. ಬೇಗ ಬರ್ರೋ, ನೀನೇನಪ್ಪ ಸಣ್ಣಕ್ಕಿದೆ ಹೋಗ್ಬಿಟ್ಟೆ.
ಅಲ್ಲಿ ಆಂಟಿಗಳೆಲ್ಲ ನಿಂತಾರಲ್ಲ, ಅಲ್ಲಿ ನಿಂತ್ಕೊಳ್ರಿ ನೀವು.
ಕ್ಯಾಮನ್
ಹ್ಞೂ,
ಇಲ್ಲಿಂದ ಫ್ಲಾಟ್ ಲೆವೆಲ್.
ನೋಡಿ,
ಯುವಕ
ಇವಾಗ
18 ವರ್ಷ ಇನ್ನ.
ಕೊಡು ಮಗ, ಯಾರು ಮಗ?
ಕಮಾನ್ ಮೋಹನ್, ಉಯ್.
ಏ ಅದ್ರ ಮೇಲೆ ಇಡ್ಬೇಡ, ಅಲ್ಲೇ ಇಡು.
ಇಲ್ಲೇ ಇಡ್ಬೇಕಾ?
ಪ್ರೆಷರ್ ಫುಲ್ಲು ಕಲ್ ಮೇಲೆ ಇಡು. ಕಮಾನ್,
ಕಲ್ ಮೇಲೆ ಪ್ರೆಷರು, ಕಲ್ ಮೇಲೆ ಪ್ರೆಷರು.
ಎರಡು ಕೈ ಯೂಸ್ ಮಾಡು.
ಆರಾಮಾಗಿ
ಗಣೇಶ್ ಸರ್ಕಲ್
ಗಣಿ
ಮಾಮ ಕೊಡು ಮಗ.
ನೋಡಿ ಗೈಸ್, ಬ್ಲಾಗರ್ಸ್ ಆಗಿ ನಿಮಗೆ ಹೊಸ ಥರ ಕಂಟೆಂಟ್ ಕೊಡ್ತಾ ಇದೀವಿ.
ಇವಾಗ ನಿಮಗೆ ವೈರಲ್ ಕಂಟೆಂಟ್ ಸಿಗ್ಬೋದು, ಹೇಳಕ್ಕಾಗಲ್ಲ.
How to stress pass ಅಲ್ಲ, how to trespass private location
ಟ್ರೆಸ್ pass
ಈ ರೇಂಜ್ಗೆಲ್ಲ ಅಡ್ವೆಂಚರ್ ಮಾಡ್ತಾ ಇದೀವಿ ನಾವು ಇಲ್ಲಿ ಬಂದ್ಬಿಟ್ಟು.
tutorial, trespassing tutorial ಇದು.
ಓ tutorial.
ಅದ್ರ ಮೇಲೆ ಬೇಗ ಅಲ್ಲಿ ಇಟ್ಕೊಳಕ್ಕಾಗಲ್ಲ. ಅದ್ರ ಮೇಲೆ ಅಲ್ಲಿ ಪ್ರೆಷರ್ ಬಿಡು.
ಸ್ಲಿಪ್ಪರ್ ತಗ್ಲಾಕೋತೆ, ಸ್ಲಿಪ್ಪರ್ ತಗ್ಲಾಕೋತೆ.
ಹಿಡ್ಕ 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 ಹಿಡ್ಕ, ತಡೆ ತಡೆ ಬಂದೆ.
ಹಾ, ಇವಾಗ ಇಲ್ಲ, ಬಂತು. ಅದು ಪ್ಯಾಂಟು ಸಿಕ್ಕಾಕೊಂಡ್ಬಿಟ್ರೆ.
ಬಾ ಬಾ ಇಳಿ ಫಸ್ಟು, ಆಮೇಲೆ ಎಳ್ಕೊಂಡಿವಂತೆ ಬಿಡು ಕೊಡು.
ಸಿಕ್ತು ಸಿಕ್ತು, ಕಂಟೆಂಟ್ ಸಿಕ್ತು.
ಸೊ ನೋಡಿ, ಇದು ಶಿವನ ದೇವಸ್ಥಾನ. ಇಲ್ಲಿ ಹಿಸ್ಟ್ರಿ ಆಫ್ ವಿಲಂಡಿ ತೀರ್ಥಂ. ಸೊ ಶ್ರೀರಾಮ ಇಲ್ಲಿ ಸೀತೆಗೆ ನೀರು ಬೇಕಾದಾಗ ಇದು ಏನು ಬಿಲ್ಲನ್ನು ಹೊಡೆದು ಸಿಹಿ ನೀರನ್ನ ಬಾಣ ಹೊಡೆದು
ಬಿಲ್ ಹೊಡೆದು ಬಿಟ್ರೆ ಹೆಂಗೆ ಬ್ರೋ?
ಇಲ್ಲೇ ಸಿಹಿ ನೀರು ಬಂದಿರೋಂಥ ಜಾಗ ಇದು. ಸೊ ಅದಕ್ಕೋಸ್ಕರ ಇಲ್ಲೇ ಹೋಗ್ತಾ ಇದೀವಿ.
ಬ್ರೋ, ಅಲ್ಲಿ ದೇವಸ್ಥಾನದಲ್ಲಿ ಕರೀರಿ, ಯಾರೋ ಬಂದು ತೋರಿಸ್ತಾರೆ ನಿಮಗೆ ವಾಟರ್. ಇಲ್ಲ, ಅಲ್ಲೇ ಇದ್ದಾರೆ.
ಇದಾರೆ ಇದೆ. ಇದು ಸುತ್ತು ಓಷನ್ನು, ಸಮುದ್ರ, ಉಪ್ಪು ನೀರು. ಬಟ್ ಇಲ್ಲಿ ಬಂದ್ಬಿಟ್ಟು ಬಾವಿಲಿ ಸಿಹಿ ನೀರು ಬರುತ್ತೆ. ಸೊ ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಹೋಗೋಣ. ನೋಡಿ, ಇಲ್ಲೇ ಬಾವಿ ಇದೆ. ಈ ಬಾವಿಲೇ ನೋಡಿ ನೀರು. ಸೊ ಇಲ್ಲಿ ಸಿಹಿ ನೀರು ಕೊಡ್ತಾರೆ.
ಸೊ ಇಲ್ಲಿ ರಾಮ ಬಾಣ. ಸೊ ಇದೇ ನೀರು ಅದು. ಸೊ ರಾಮ ಸೀತೆಗೆ ಕೊಟ್ಟಂತಹ ನೀರ್ನ ಇವಾಗ ನಾವು ಕುಡಿಯೋಣ.
ಸೊ ನೀರು ತುಂಬ ಟೇಸ್ಟಾಗಿತ್ತು, ಸ್ವೀಟಾಗಿತ್ತು, main ಸ್ವೀಟಾಗಿದೆ.
So unbelievable thing like
ಯಾಕಂದರೆ ಸಮುದ್ರ ಇರೋ ಕಡೆ ಸಿಹಿ ನೀರು ಸಿಗೋದು ತುಂಬ ಕಷ್ಟ, ಅದು ಸಮುದ್ರದ ದಡದಲ್ಲಿನೇ. ಅದಕ್ಕೆ ಒಳ್ಳೆ ಸ್ವೀಟಾಗಿತ್ತು. ಪ್ಲಸ್ ಆವಾಗ ಸೀತಮ್ಮ ಕುಡ್ದಿರೋ ನೀರನ್ನ ನಾವು ಇವತ್ತು ಕುಡಿತಾ ಇದ್ದೀವಿ. ಪುಣ್ಯ ಅನ್ಕೊಂತ ಇಂಥ ಜಾಗಕ್ಕೆ ಬಂದು ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದು ನೀರು ಕುಡಿತಾ ಇರೋದು. ಇಲ್ಲೇ ಬಂದು ಸ್ಟೇ ಎಲ್ಲ ಆಗಿದ್ದೀನಿ, ಇಲ್ಲಿ ಬಂದು ಸ್ಟೇ ಎಲ್ಲ ಆಗಿದ್ದೀನಿ.
ನೋಡಿ, ಎಷ್ಟು ವರ್ಷ ಬಂದಿದ್ದೀರಾ? ಯಾಕೆ ಹೇಳಿ?
ಯಾಕೆ ಓ ಹಂಗೆ ನೋಡು, ಇಲ್ಲ ನಿಮ್ಮ ಮೂರು ಜನ ಬಂದಿದ್ದೀರ.
ನಾನು ಬಂದಿದ್ದೀನಿ ಬ್ರೋ ಇವತ್ತು ಮಸ್ತಿ.
ನಾನು ಬಂದೆ.
ಲಕ್ಕಿ
ಇಲ್ಲ ಅವನು ಅಲ್ಲೇ ನೋಡು ಹರ್ಷ. ಸೊ ಹಂಗೆ ಒಂದೊಂದು ಗ್ಯಾಂಗ್ ಜೊತೆ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ಗಳು ನೋಡಿ.
ಎಕ್ಸ್ಪೀರಿಯನ್ಸ್.
ನಾವು ಅವಾಗ ಬರ್ತಾ ಇದ್ದಾಗ ಬರೇ ಅಲ್ಲಿ ಬಂದು ರೂಮ್ ಸ್ಟೇ ಆಗೋದು ಹೋಗೋದು, ಇಲ್ಲಿ ಬರ್ತಾನೆ ಇರಲಿಲ್ಲ ನಾವು, ಇಲ್ಲಿ ಬರ್ತಾನೆ ಇರಲಿಲ್ಲ.
ಹಾ.
ಸೊ ಹಂಗೆ ಹೋಗ್ತಾ ಇದ್ರಿ. ಈ ಸರಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಸೊ ನೋಡಿ ಇದೇ ಬಾವಿ ಮೇಲೆ ನೀರು ಕುಡ್ದಿದ್ದು ನಾವು. ಸೊ ಇದೇ ಆ ಜಾಗ. ಸೊ ಇಲ್ಲೇ ಇರೋದು ಅದು ಬಾವಿ. ಶ್ವಾನ ಮಹಾರಾಜರು ಮಲಗಿದ್ದಾರೆ. ನೀರೆಷ್ಟು ಕ್ಲಿಯರ್ ಆಗಿದೆ ನೋಡಿ, ಸಿಕ್ಕಾಪಟ್ಟೆ ಕ್ಲಿಯರ್ ಆಗಿದೆ ನೀರು. ಓಕೆ, ಸೊ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ರೂಮಲ್ಲಿ ನಾವು ಇದ್ರಿ ಗೇಟ್ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಅಲ್ಲಿರೋರು. ಸೊ ಈಗ ಗೇಟ್ಗೆ ಕೀ ಬೇರೆ ಹಾಕ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಆ ಕೀ ಕಾಯ್ತಾ ಇದ್ದೀವಿ. ಅಲ್ಲಿವರೆಗೂ ಇಲ್ಲೇ ಡ್ರೋನ್ ಶಾಟ್ಸ್ ಎಲ್ಲ ತೊಗೊಂಡು ಆಮೇಲೆ ಕೀ ಓಪನ್ ಮಾಡಿದ್ಮೇಲೆ ಗಾಡಿಗಳು ತಗೊಂಡು pambanbridge ಹತ್ರ ನೆಕ್ಸ್ಟ್ ಹೋಗ್ತೀವಿ ನಾವು. ಮುಖ ತೋರ್ಸ ಈ ಕಡೆ.
ಕಾಲ್ ಸೈಡ್ ವೈಸ್ ಇಡು, ಆಗಲ್ವಾ?
ಆಗೋಯ್ತು.
ಆಗೋಯ್ತು.
ಓಕೆ, ನಮ್ಮ ಗೋಲ್ಡನ್ ಅವರು ಬರ್ತಾವ್ರೆ, ಹುಷಾರಾಗಿ. ಹಾಂ ಬನ್ನಿ ಬನ್ನಿ.
ಇರ್ಲಿ ಇರ್ಲಿ, ಬಿಡು ಬಿಡು ಬಿಡು.
ಹಾಂ ಕಷ್ಟ ಇದೆ ಅದೇ, ಹಿಂಗಿಡ್ಬೇಡಿ, ಹಿಂಗೆ ಇಡಿ, ಸ್ಟ್ರೈಟ್ ಇಡಿ ಕಾಲು. ಹಾಂ ಇಲ್ಲಿ ಗೈಸ್ ಎಡ್ಜಲ್ಲಿ. ಹಾಂ ಇಲ್ಲಿ ಹಿಡ್ಕೊಳ್ಳಿ, ಆರಾಮಾಗಿ ಬರ್ಬೋದು.
ಅಲ್ಲಿ ಇಟ್ಕೊಂಬಿಟ್ರೆ ಸಾಕು, ಒಂದು ಗ್ರಿಪ್ ಸಿಕ್ಕಿದ್ರೆ.
ಹಾಂ ಇವಾಗ ಹೋಗ್ಬೇಕಾದ್ರೆ ಇರೋದು.
ಸೊ ನಾನು ಮೋಹನ್ ಇಬ್ಬರು ಬಾವಿ ಹಿಂದೆನೆ ಬಂದು ಕೂತಿದ್ದೀವಿ ನೋಡಿ. ಮೇಲೆ ಇರೋದೇ ಬಾವಿ, ಇದು ಸಮುದ್ರ ನೋಡಿ.
ನನಗೆ ಇನ್ನೊಂದೇನು ಗೊತ್ತಾ,
ಇವನು ಬಂದ ಬರ್ತಾ ಇದೆಯಾ ಹರ್ಷ?
ಹುಷಾರು ಹುಷಾರು,
ಹುಷಾರಾಗ್ ಬಾ.
ಯಾಕೋ ಬೀಳ್ತೀನಿ ಅನ್ಸ್ತಾ ಇತ್ತು.
ಏ ಇಲ್ಲ ಇಲ್ಲ, ಬಾ ಬಾ, ಕರೆಕ್ಟಾಗಿ ಬರ್ತಾ ಇದೆಯಾ, ಬಾ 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 ಬಾ.
ಗೋಡೆಗೆ ಅಂಟ್ಕೊಂಡೆ ಬಾ.
ಕೈಲಿ ಹಿಡ್ಕೊ. ನೀವು ಒಂದು ಕೈಲಿ ಕ್ಯಾಮ್ರಾ ಬೇರೆ ಇಟ್ಕೊಂಡು ವ್ಲಾಗ್ ಬೇರೆ ಮಾಡ್ಕೊ ಬರ್ತಾವನೆ. ಹಾಂ ಬಾ, ಅಷ್ಟೇ.
ಯಪ್ಪ, ಏನು ಸಾಹಸ ನಿಂತು.
ಈಗ ಅದು ನೋಡಿದ್ರಿ ವಿಲ್ಲುಂಡಿ ತೀರ್ಥಮ್ಮ. ಈಗ ರಾಮೇಶ್ವರಂಗೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ಅದಾದ್ಮೇಲೆ Dhanushkodi ಹೊಡ್ತೀವಿ. ಜಾಕೆಟ್ ಗಿಕೆಟೆಲ್ಲ ಹಾಕ್ಕೊಂಡು ಈಗ ಸದ್ಯಕ್ಕೆ ದೇವಸ್ಥಾನಕ್ಕೆ ಎರಡು ಗಾಡೀಲಿ 4 ಜನ ಹೋಗಿ ಬರ್ತೀವಿ. ಈ ಮಣ್ಣಲ್ಲಿ ಕಚ್ಚಾಕೊಂಬಿಟ್ರೆ ನಿನ್ನ ಗಾಡಿನೇ ಎತ್ತತ್ಯಾ? ಹಾಂ ಎತ್ಕೊಂಬಾ ಬಾರಿ, ಇದು ಹಿಡಿಯುವಂತೆ. ಹೆಂಗೆ ನಿಲ್ಸೋಗಿದ್ದಾರೆ ನೋಡಿ ಗಾಡಿ. ಇನ್ನು ಏನು ಹೇಳೋಣಪ್ಪ ನಮ್ಮ ಜನಕ್ಕೆ. ಹಾಂ ಓಕೆ, ಸೊ ಇವ್ರು ಯಾರು ಬರಲಿಲ್ಲ, ಅಲ್ಲೆಲ್ಲ ಹೋಗ್ಬಿಟ್ಟವ್ರೆ. ಆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಈ ಗ್ಯಾಪಲ್ಲಿ ತೆಗಿಬೇಕೀಗ. ಹಾಕಿದ್ರೂ
ಡ್ರೋನು ಒಂದ್ ಗಾಡಿ ಹಾಕಿ
ಹಾಕ್ಬಿಟ್ಟದ್ರೂ. ಹಾಂ ಬರ್ರಿ ಬರ್ರಿ, ಯಾರು ಹತ್ರ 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 ಹತ್ರ. ಸೊ ದೇವಸ್ಥಾನ ಹತ್ರ ಬಂದಿದ್ದೀವಿ. ಗಾಡಿ ನೋಡಿ ಅಲ್ಲಿ ಹಾಕಿದೀವಿ ಆ ಕಡೆ ಸೈಡಲ್ಲಿ. ನೋಡ್ತೀನಪ್ಪ, ನೋಡಿಸ್ತೀನಿ, ನಿನ್ನು ನೋಡಿಸ್ತೀನಿ. ಓಕೆ, ಸೊ ದರ್ಶನ ಮುಗಿಸ್ಕೊಂಡು ಸಿಗ್ತೀನಿ. ದೇವಸ್ಥಾನ ಮುಗಿಸ್ಕೊಂಡು ದರ್ಶನ ಎಲ್ಲ ಅಲ್ಲಿಂದ ಹೊರಟು ಬಂದ್ರಿ. ಬಂದ್ಬಿಟ್ಟು ಇಲ್ಲಿ APJ Abdul Kalam ಅವರ ಮೆಮೋರಿಯಲ್ ಇದೆ. ಸೊ ಇಲ್ಲೇ ಬಂದು ಒಳಗಡೆ ಫೋನ್ ಬಿಡಲ್ಲ, ಸೊ ಹಂಗೆ ಹೋಗಿ ನೋಡ್ಕೊಂಡು ಬಂದು ಇಲ್ಲೆಲ್ಲ ಐಸ್ ಕ್ರೀಮ್ ತಿಂತಾ ಇದೀವಿ.
ತಿಂತೀರಾ?
ತಿಂತೀರಾ? ಏನೋ ಚೆನ್ನಾಗಿಲ್ಲ, ಟೇಟೇ ಇಲ್ಲ. ಚೋಕೋಬಾರು, ಇಲ್ಲೊಂದು ಬ್ಲ್ಯಾಕ್ ಕರೆಂಟು, ಇದೊಂದು ಚಾಕ್ಲೇಟು, ಅಲ್ಲೊಂದು ಚಾಕ್ಲೇಟು, ನಮ್ದು ಒಂದು ಚಾಕ್ಲೇಟ್.
ನಿನ್ನೆ ಮೋಹನ್ ಆಪಲ್ಲು, ಇವತ್ತೊಂದು ಚಾಕ್ಲೇಟು.
ನೋಡಿ ಎಷ್ಟು ಕೆಟ್ಟೋಗ್ಬಿಟ್ಟವನೆ ನಮ್ಮ ಗಣಿ.
ಯಾಕೆ
ಆಂಟಿ ವಿಡಿಯೋ ನೋಡ್ತಾ ಇದ್ರೆ ನೋಡಿ, ಬೇಗ ಮದುವೆ ಮಾಡಿಸಿ ಆಂಟಿ ಗಣಿಗೆ. ಹಾಕ್ಲಾ ಇದು?
ನೀವು ಏನೇ ಹಾಕಿ ನಾವು ನೋಡ್ತಾ ನಗ್ತಾ ಸುಮ್ಮನೆ ಇರ್ತದೆ.
ಹಂಗಾರೆ ನಗ್ಲಿ ಆಂಟಿ, ನಕ್ಕಿದ್ರೆ ಸಾಕು. ಓಕೆ, ಸೊ ಈಗ Oreo milk shake, chocolate shake, mango shake, cold coffee, so ಇಷ್ಟು ಆರ್ಡರ್ ಮಾಡಿದ್ವಿ. ಬರುತ್ತೆ, ಬಂದ್ಮೇಲೆ ಕುಡಿದು ಇಲ್ಲಿಂದ ಸೀದಾ ಪಂಬನ್ ಬ್ರಿಡ್ಜ್ಗೆ ಹೋಗ್ತೀವಿ. Danushkodi ಗೆ ಹೋಗ್ತಾ ಇಲ್ಲ ಇವತ್ತು, ಕ್ಯಾನ್ಸಲ್. ನಾಳೆ ಬೆಳಿಗ್ಗೆ ಎಲ್ಲ ರೆಡಿಯಾಗಿ ಬೆಳಿಗ್ಗೆ 5:30ಗೆ ಬಿಟ್ಟು Dhanushkodi ಹತ್ರ ಖಾಲಿ ಇರುತ್ತೆ, ಆರಾಮಾಗಿ ಒಂದು 4-5 ಫೋಟೋ ಚೆನ್ನಾಗಿ ತಪ್ಪಿಸ್ಕೊಂಡು ಪ್ರಶಾಂತವಾಗಿ ಒಂದ್ 2 ನಿಮಿಷ ಕುತ್ಕೊಂಡು ಅಲ್ಲಿಂದ ಮೀನು ಊಟ ತಿನ್ಕೊಂಡು ಬಿಡ್ತೀವಿ. ಇದು ನಾಳೆ ಪ್ಲಾನ್. ಬಿಡದೆ ನೋಡಿ, ನಾಳೆ ಹೋಗೋಣ ಅಂತ ಮೋಹನ್.
ಮೀನ್ ಸಿಕ್ಕಿದ್ರೆ ನಾಳಿದ್ದು.
ನಾಡಿದ್ದು ಇಲ್ಲ, ಆಗಲ್ಲ, ಕಷ್ಟ. ಸೊ ಓಕೆ, ಈಗ ಸದ್ಯಕ್ಕೆ ಸ್ವಲ್ಪ ರಿಫ್ರೆಶ್ಮೆಂಟ್ ಆದ್ಮೇಲೆ pambanbridge ಹತ್ರ ಸಿಗ್ತೀವಿ. ಸೊ ಇವಾಗ ಮೆಮೋರಿಯಲಿಂದ ಹೊರಟಿದ್ದೀವಿ. ನಾವಿವಾಗ ಡೈರೆಕ್ಟು ಪಂಬನ್ ಬ್ರಿಡ್ಜನ್ನು ನೋಡಿಕೊಂಡು ಅಲ್ಲಿ ಇವಾಗ ಟ್ರೈನ್ ಬಿಡ್ತಾ ಇಲ್ವಂತೆ. ಸೊ ಟ್ರೈನ್ ಸ್ಟಾಪ್ ಮಾಡಿದಾರಂತೆ ನೆನ್ನೆ ಯಾರೋ ಹೇಳಿದ್ರು. ಮೋಸ್ಟ್ಲಿ ಇರ್ಬೋದು, ಯಾಕಂದರೆ ಹೊಸ ಬ್ರಿಡ್ಜ್ ಸ್ಟಾರ್ಟ್ ಆಗ್ತಾ ಇದೆ. ಸದ್ಯಕ್ಕೆ ಟ್ರೈನ್ ಸ್ಟಾಪ್ ಮಾಡಿ ಹೊಸ ಬ್ರಿಡ್ಜ್ ಆದಮೇಲೆ ಮೋಸ್ಟ್ಲಿ ಟ್ರೈನು ಇದು ಮಾಡ್ತಾರೆ. ಸೊ ಹಳೆ ಬ್ರಿಡ್ಜ್ ಮುಗೀತು, ಹಳೆ ಬ್ರಿಡ್ಜ್ ಟೈಮ್ ಮುಗೀತು. ಇನ್ನು ಮೋಸ್ಟ್ಲಿ ಅಲ್ಲಿ ಅದ್ರ ಮೇಲೆ ಯಾವುದೇ ಒಂದು ಟ್ರೈನು ಓಡಾಡೋದಿಲ್ಲ. ಏನಾರ ತಪ್ಪಾಗಿದ್ರೆ ಇನ್ಫಾರ್ಮೇಷನು ದಯವಿಟ್ಟು ಕರೆಕ್ಟ್ ಮಾಡಿ ಕಮೆಂಟಲ್ಲಿ, ಕರೆಕ್ಟ್ ಆಗಿದ್ರೆ ದಯವಿಟ್ಟು ತಿಳ್ಕೊಳ್ಳಿ. ಓಕೆ, ಸೊ ಈಗ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ರೋಡ್ ಬ್ರಿಡ್ಜ್ ಹತ್ತೀನಿ. ಮೋಸ್ಟ್ಲಿ ಅಲ್ಲಿ ಇವರು ಪೊಲೀಸರೆಲ್ಲ ಇರ್ತಾರೆ, ಅಲ್ಲಿ ನಿಲ್ಸೋಕೆ ಬಿಡಲ್ಲ. ನೋಡೋಣ, ಏನಾರ ಆದರೆ ನಿಲ್ಲಿಸ್ಬೋದು, ಇಲ್ಲ ಬೆಳಗ್ಗೆ ಬಂದರೆ ಯಾರೂ ಇರೋಲ್ಲ, ಅಂಥ ಟೈಮಲ್ಲಿ ನೋಡ್ಕೊಂಡು ಹೋಗ್ಬೋದು. ನೋಡೋಣ ಸ್ವಲ್ಪ ನಮ್ಮ.
ಇವಾಗ ಫೈನಲ್ ಆಗಿ ಇಲ್ಲಿ
ಏ ಒಂದು ನಿಮಿಷ, ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ತಡಿಯೋ.
ಸಾಕಾಗಿದೆ ನೋಡೋದಕ್ಕೆ.
ಏಯ್ ನಾನು ಮಾಡ್ತಾಯಿದ್ದೀನಿ.
ನಾವು ಮಾಡ್ತಾ ಇದೀವಿ, ನಮ್ದು ಬ್ಲಾಗು.
ಸರಿ.
ಬಡವರು ಬ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ ಗೈಸ್.
ಸೊ ಓಕೆ, ಇವಾಗ ಅಲ್ಲಿ ಮುಂದೆ
ನಮ್ಮನ್ನ ತುಳಿತಾ ಇದ್ದಾರೆ ಯಾರು ಅಲ್ಲ, Golden Throttle ಅವರು. ಬೇರೆ kannada ಕಂಟೆಂಟ್ ಕ್ರಿಯೇಟರ್ಸ್ ತುಳಿದು ಬೆಳೀತಾ ಇದ್ದಾರೆ. ಈ ಕೆಲಸನ ದಯವಿಟ್ಟು ಮಾಡಬೇಡಿ ಗೋಲ್ಡನ್ ಥ್ರಾಟಲ್.
ಮಾಡಬೇಡಿ ಮಾಡಬೇಡಿ,
ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಬೆಳೆಯಕ್ ಬಿಡ್ಬೇಕು, ನೀವು ಅವಕಾಶ ಕೊಡಬೇಕು.
ಬಿಡಲ್ಲ ಬಿಡಲ್ಲ.
ಏನು ವ್ಯೂವೇ ಕಾಣಿಸಲ್ಲ ಇಲ್ಲಿಂದ.
ಓಕೆ,
ನೋಡಿ, ನೀವು ಲೆಫ್ಟು ರೈಟು ಎಲ್ಲ ಕಡೆ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಇಲ್ಲಿ. ಸೂರ್ಯಾಜಿ ಅವ್ರಿಗೆ ಒಂದು ಹಾಯ್, ನಮಸ್ಕಾರ. ಓ ನಮ್ಮ ಬೈಕ್.
ಸೊ ಇಲ್ಲಿಂದ ಇವಾಗ ಜನ ಅಲ್ಲೆಲ್ಲ ನಿಲ್ಸ್ಕೊಳೋಣ.
ಹಾ
ಅಲ್ಲೆಲ್ಲ ನಿಲ್ಸ್ಕೊಂಡು ಡ್ರೋನ್ ಇಲ್ಲೇ ಬಿಡ್ತೀಯಾ?
ಓಕೆ, ಒಂದ್ಸಲಿ ಹೋಗಿ ಬರೋಣ ಬನ್ನಿ, ಇನ್ನ ಸೂರ್ಯ ಮೇಲವ್ರೆ,
ಇಲ್ಲ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ. ಹಾಂ ಆಯಿತಾ, ಓಕೆ. ಈಗ ಒಂದು ರೌಂಡ್ ಹೋಗಿ ಬರ್ತೀವಿ, ನೀವು ಬರ್ರಿ ಬರಂಗಿದ್ರೆ.
ಹೋಗಿ ಬಂದ್ಬಿಡ್ತೀವಿ.
ಅಲ್ಲಿ ಯಾವ ಪೊಲೀಸ್ಗಳು ಇಲ್ಲ ಅಂದರೆ ನಿಲ್ಸೋಣ ಮಧ್ಯ, ಆಯಿತಾ? ಇಲ್ಲ ಅಂತಂದರೆ ರಿಟರ್ನ್ ಇಲ್ಲಿಗೆ ಬಂದು ಇಲ್ಲಿಂದ ಡ್ರೋನ್ ಆಡ್ಸೋಣ.
ನಡಿ ಹೋಗ್ಬಿಡ ಬಂದ್ಬಿಡೋಣ.
ಹಾಂ ಓಕೆ. ಸೊ pambanbridge ಈ ಕಡೆ ಇದು ನೋಡಿ, ಬೋಟ್ಗಳೆಲ್ಲ ಫಿಶಿಂಗ್ ಬೋಟ್ಸ್ ಅವೆಲ್ಲ.
ಯಾವ್ದೋ ಒಂದು ತಮಿಳ್ ಫಿಲಮ್ ಬರುತ್ತಲ್ಲ, ವರ್ತು ವರ್ಮ ಅಂತ, ಆ ಥರ ಇದೆ ಇದು.
ಸೊ ಈ ಕಡೆ ರೈಲ್ವೆ ಟ್ರ್ಯಾಕ್ ನೋಡಿ, ಅದು ಹೊಸ ರೈಲ್ವೆ ಟ್ರ್ಯಾಕು, ಇದು ಹಳೆ ರೈಲ್ವೆ ಟ್ರ್ಯಾಕು. ನಾನು ಲಾಸ್ಟ್ ಟೈಮ್ ಒಂದು ಸರಿ ಇದು ಏನು ವಿಡಿಯೋ ಹಿಡ್ದಿದ್ದೆ ಟ್ರೈನ್ ಬರೋದು, ಅದನ್ನು ಹಾಕಿರ್ತೀನಿ ನೋಡಿ. ನೋಡಿ, ಇದು ಹಳೆ ಟ್ರ್ಯಾಕು, ಇದಾಗಲೇ 110 ವರ್ಷ ಆಗಿದೆ. ಅದು ಹೊಸ ಟ್ರ್ಯಾಕು, ಅದು ಇವಾಗ ಕಟ್ತಾ ಇದ್ದಾರೆ. ಸೊ ಅದು ಮೋಸ್ಟ್ಲಿ ಡಬಲ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಮಧ್ಯೆ ಶಿಪ್ ಓಡಾಡೋಕ್ಕೆ ಅಂತ ಅದು ಇದು ಟ್ರೈನು, ಇದು ಏನು ಮುಂದೆ ಬ್ರಿಡ್ಜ್ ಥರ ಎತ್ತ ಥರ, ಅದು ಮುಂಚೆದು ಇಲ್ಲಿತ್ತು, ಇವಾಗ ಅಲ್ಲಿ ಅದೇ ಸೇಮ್ ಜಾಗದಲ್ಲಿ ಹಾಕಿದ್ದಾರೆ. ಇದು ಹಳೆ ಟ್ರೈನ್. ಇಲ್ಲೇ ಒಂದು ಕ್ಲಿಪ್ ಹಾಕಿರ್ತೀನಿ ನೋಡಿ, ಹಳೆ ಟ್ರ್ಯಾಕಲ್ಲಿ ಟ್ರೈನ್ ಹೋಗೋದು ಒಂದು ಕ್ಲಿಪ್ ಹಾಕಿರ್ತೀನಿ. ನಿಧಾನಕ್ಕೆ ಹೋಗ್ತಾ ಇದೆ. ವಾ, ಸಖತ್ ಫೀಲಿಂಗ್ ಇದು. ನೋಡೋಣ, ನಾಳೆ ಏನೋ ಟ್ರೈನ್ ಟೈಮಿಂಗ್ ಸಿಕ್ಕಿದ್ರೆ ಹೋಗ್ತೀನಿ ನಾನು ಒಂದು ರೌಂಡ್. ಹೂ. <laughs> ಓಕೆ, ಸೊ ನಮ್ಮ ಗಾಡಿ ಪಂಚರ್ ಆಗಿದೆ, ಅದಕ್ಕೆ ಪಂಚರ್ ಹಾಕ್ಸೋಣ ಅಂತ ಬಂದ್ರಿ. ಪಂಬನ್ ಬ್ರಿಡ್ಜಿಂದ ರಿಟರ್ನ್ ಬರ್ತಾ ಪಂಚರ್ ಆಯಿತು. ಸೊ ಸೈಡ್ ಸ್ಟ್ಯಾಂಡ್ ಇಲ್ವಲ್ಲ, ಇಲ್ಲಿ ಒಂದು ಸಿಸ್ಟಮ್ ನೋಡಿ ಹೆಂಗಿದೆ ನೋಡಿ. ಒಂದು ವುಡ್ ಇದು ನಿಲ್ಸ್ಬಿಟ್ಟು ಕರೆಕ್ಟಾಗಿ ಸೈಲೆನ್ಸರ್ಗೆ ಇದು ಮಾಡಿದ್ದಾರೆ, ಕ್ರಾಸ್ ಮಾಡಿ.
ಏಡಿ ಏಡಿ ತಗೋ. ಇದು ಅಲ್ಲೇ ಲೆಫ್ಟ್ ಸೈಡ್ ಒಂದು ಪಂಚ ಅಂಗಡಿ ಇದೆ.
ಒಂದ್ ಸಿಕ್ತು ಪಂಚರು. ಸೊ ಇಲ್ಲಿ ನೋಡಿ ಒಂದು ಪಂಚರ್. ಆಕ್ಚುಲಿ ಇದು ಪಂಚರ್ ಮೇಲಾಗಿರೋ ಪಂಚರ್ ಇದು. ಇಲ್ಲಾಗ್ಲೇ ಪಂಚರ್ ಇದೆ, ಮುಂಚೆ ಹಾಕ್ಸಿರೋದು, ಅದೇ ಪಂಚರ್ಗೆ ಇವಾಗ ಪಂಚರ್ ಆಗಿದೆ.
ಸರಿ ಆಯ್ತು, ಏನೋ ತಾಳ್ರಿ, ಏನೋ ಏನಾದ್ರು ಸರಿ ತಾಳ್ರಿ.
ಓಕೆ, ಸೊ ಈಗ ಜಸ್ಟ್ ರೂಮಿಗೆ ಬಂದ್ರಿ ನೋಡಿ, ಅವರಿಬ್ರು ಅಲ್ಲಿ ರೆಸ್ಟ್ ಅಂತವ್ರೆ, ಮೋಹನ್ ಇಲ್ಲೇನೋ ಮಾಡ್ತಾವನೆ.
ಏನ್ರಿ YouTubers, what are people doing?
So ಈಗ ಐಟಮ್ ಎಲ್ಲ ಅದರಲ್ಲಿದೆ. ಐಟಮ್ ಅಂದ್ರೆ ಫುಡ್ಡು. ಇಲ್ಲಿ ನೋಡಿ, ಇಲ್ಲಿ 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 ತಿನ್ನೋದು.
Food guys, food ಮತ್ತೆ 7 ಅಪ್ ಮತ್ತೆ ಥಮ್ಸ್ ಅಪ್, ಅದಾದ್ಮೇಲೆ ಅದೇ ಅದೇ
ಸೊ ಅದೇ ಅಷ್ಟೇ ಅಷ್ಟೇ. ಓಕೆ, ಸೊ ಇವತ್ತು ನೋಡಿದಿರ ಆಗ್ಲೇ Dhanushkodiಗೆ ಹೋಗಕ್ಕಾಗ್ಲಿಲ್ಲ, ಬಟ್ ದೇವ್ರ ದರ್ಶನ ಮಾತ್ರ ಒಂದ್ ಹೇಳ್ತೀನಿ ಅಲ್ಟಿಮೇಟ್ ಆಗಾಯ್ತು. ನಾನು ಫಸ್ಟ್ ಟೈಮ್ ದರ್ಶನ ಮಾಡಿದ್ದು ಸೂಪರ್ ಆಗಾಯ್ತು. ಈ ತರ ಪೀಸ್ಫುಲ್ ದರ್ಶನ ಅನ್ಕೋತಿರಂಗೆ ಯಾವ್ದೇ ಜ್ಯೋತಿರ್ಲಿಂಗದಲ್ಲೂ ಸಿಗಲ್ಲ ಅನ್ಕೊಂತೀನಿ.
ಹೌದು.
ಹಾ ಅಲ್ಲ, ಅಷ್ಟು ಪೀಸ್ಫುಲ್ ಆಗಾಯ್ತು. ಕಣ್ ತುಂಬಾ ನೋಡಿದ್ರಿ ದೇವ್ರನ್ನ.
ಅದು ಆಕ್ಚುಲಿ ಏನ್ ಗೊತ್ತಾ, ನಾವು ಎಂಟರ್ ಆದ್ವಿ, ಕರೆಕ್ಟ್ ಟೈಮ್ ಎಂಟರ್ ಆದ್ವಿ ಬಿಡೋ. ಅವ್ರು ಹೊರಗಡೆ 3 ಗಂಟೆಗೇನೋ ಎಂಟ್ರೆನ್ಸ್ ಇತ್ತು.
ಹಾ, 3:30ಗೆ ಬಿಟ್ರು ಅವರು.
ನಾವು ನಮ್ಮ ಮುಂದೆ ಒಂದು ಐದಾರು ಜನ ಇದ್ರು ಅಷ್ಟೇ. ನಾವು ಹೋಗ್ತಿದ್ದಂಗೆ ನಮ್ ಹಿಂದೆ ಇಲ್ಲ ಒಂದು 20-30 ಜನ ಮತ್ತೆ ಕ್ಯೂ ಬಂದ್ಬಿಟ್ರು.
ಸೊ ಅದಕ್ಕೆ ಒಳ್ಳೆ ದರ್ಶನ ಆಯ್ತು ಇವತ್ತು ಮಾತ್ರ. ಅಂತೂ ಇಂತೂ ಎಷ್ಟೋ ವರ್ಷ ಆದ್ಮೇಲೆ ರಾಮೇಶ್ವರಮಲ್ಲಿ ರಾಮನಾಥ ಸ್ವಾಮಿ ದರ್ಶನ ಆಯ್ತು. ರಾಮನಾಥ ಸ್ವಾಮಿ ಅಂತ ಅಂತಾರೆ ಕರೆಯೋದನ್ನ, ರಾಮನಾಥ ಸ್ವಾಮಿನೇ ದರ್ಶನ ಆಯ್ತು.
ರಾಮನಾಥ ಸ್ವಾಮಿ.
ಈಗ ಸದ್ಯಕ್ಕೆ ಆಮೇಲೆ pambanridge ಹತ್ರನೂ ಹೋಗಿದ್ರಿ. pambanridge ಹತ್ರ ಹೋಗಿ ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರಿ ಇವತ್ತು. ಕೂಲ್ ಆಗಿತ್ತು, ಸಖತ್ತಾಗಿತ್ತು. ಎಲ್ಲ ವೈಬ್ಸ್ ಹೆಂಗಿತ್ತು ಅಂತಂದ್ರೆ ಯಾರಿಗೂ ಅಲ್ಲಿಂದ ಬರಕ್ಕೆ ಇಷ್ಟ ಇಲ್ಲ, ಹಂಗಿತ್ತು.
ಹೌದು.
ಸೊ ಬಂದ್ರು, ಆಮೇಲೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಮುಂದೆ ಎಲ್ಲೋ ಒಂದ್ ಕಡೆ ಹೋಗಿದ್ರಿ ಫೋಟೋಶೂಟು. ಅಲ್ಲಿ ಚೆನ್ನಾಗಿತ್ತು. ಆಕ್ಚುಲಿ ಅಲ್ಲಿ ಬೆಳಕಿರೋ ಹೋಗ್ಬೇಕಾಗಿತ್ತು. ಫೋಟೋಸ್ ಇಲ್ಲೇ ಹಾಕಿರ್ತೀನಿ ನೋಡಿ ಅಲ್ಲಿಗೆ. ಮುಗಿಸ್ಕೊಂಡು ಬಂದು ಊಟ ಎಲ್ಲ ಪಾರ್ಸಲ್ ತಗೊಂಡು ಈಗ ರೂಮಿಗೆ ಬಂದಿದೀವಿ. ಇಷ್ಟೇ ಇವತ್ತಿನ ದಿನಚರಿ. APJ Abdul Kalam ಅವರ ಮೆಮೋರಿಯಲ್ಗೂ ಹೋಗಿದ್ರಿ, ಎಲ್ಲ ಮುಗಿಸ್ಕೊಂಡ್ರಿ ಇವತ್ತು. ನಾಳೆ ಬೆಳಿಗ್ಗೆ Dhanushkodiಗೆ ಹೋಗಿ ಅಲ್ಲೊಂದ್ ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ಹೊರಡ್ತೀವಿ ನಾವು ಬೆಂಗಳೂರಿಗೆ. ಸೊ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ತರ kannada motovloggers ಮತ್ತೆ kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ನಮ್ಮ Mohan jayanna ಚಾನಲ್ ಇದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ.
Mohan
ಸೊ ಇಲ್ಲಿ ನಮ್ಮ ಗಣಿ Mr.350 Traveller ಈಗ 450 ಟ್ರಾವೆಲರ್ ಆಗಿದ್ದಾರೆ. ಆದ್ರೆ ID ಮಾತ್ರ ಅದೇ ಇದೆ, ಅದು the throttler Harsha. So ಎಲ್ಲರದ್ದು ID description ಅಲ್ಲಿ ಹಾಕಿರ್ತೀನಿ. ಎಲ್ಲರನ್ನೂ ಫಾಲೋ ಮಾಡಿ, ಎಲ್ಲರನ್ನೂ ಬೆಳೆಸಿ. ನಾವೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಕೇಳ್ಕೊತೀವಿ.
ಏನ್ ಹೇಳೋರು.
ಸೊ ಇದೇ ತರ kannada motovloggers ಮತ್ತೆ kannada ಕಂಟೆಂಟ್ ಕ್ರಿಯೇಟರ್ಸ್ ನ ಸಪೋರ್ಟ್ ಮಾಡ್ತಾರೆ. ನಾನು ಇವತ್ತು ಹೇಳ್ತಾ ಇಲ್ಲ ಈ ಮಾತನ್ನ, ಸ್ಟಾರ್ಟಿಂಗ್ ಇಂದಾನು ನಾನು ಅದೇ ಹೇಳೋದು. ನಾನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಲ್ಲ. ಎಲ್ಲಾ kannada motovloggers ಮತ್ತೆ ಎಲ್ಲಾ kannada ಕಂಟೆಂಟ್ ಕ್ರಿಯೇಟರ್ಸ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ನಾಳೆ ವಿಡಿಯೋ.